ಸೊ ನೀವು ಇಷ್ಟೊತ್ತು ಸ್ವಲ್ಪ ಪ್ರೈಸ್ ಇರೋ ಗಾಡಿಗಳನ್ನ ನೋಡಿದೀರಾ. ಇನ್ನೂ ಕೂಡ ಲೋ ಬಜೆಟ್ ಅಲ್ಲಿ ಏನಾರ ನೋಡಂಗಿದ್ರೆ, ಸೊ ಇಲ್ಲಿ ನಿಮ್ಗೆ ಲೋ ಬಜೆಟ್ ಅಲ್ಲಿ ಹುಡ್ಕೋರ್ಗೆ ಒಂದ್ ಸಪ್ರೇಟ್ ಈ ತರ ಎಲ್ಲ ಓಕೆ.
ಯಾರ್ಡ್ ಬಂದಿದೆ. ಇವನ್ ಯಾರ್ಡ್ ಅಂತ ಇನ್ the sense ನಮಗೆ ಒಳಗಡೆ ಸ್ಟಾಕ್ ಮೇಂಟೈನ್ ಮಾಡಕ್ಕಾಗಲ್ಲ ಅಂತ ಮುಂದೆ ಶಿಫ್ಟ್ ಮಾಡಿದೀವಿ ಅಷ್ಟೇನೆ.
ಹೌದೌದು.
ಕಂಪ್ಲೀಟ್ ಆಗಿ ಇದು ಕೂಡ ನೀಟ್ ಆಗಿ ಕಂಡೀಷನ್ ಇರೋ ಗಾಡಿ. ಮೈನರ್ ಮೈನರ್ ಸ್ಕ್ರಾಚಸ್ ನೀವು ನೋಡ್ಬೋದು, ಸ್ವಲ್ಪ ಝೂಮ್ ಮಾಡಿ ನೋಡ್ಬೋದು. ಆಸ್ ಈ ತರ ಮೈನರ್ ಮೈನರ್ ಸ್ಕ್ರಾಚಸ್ ಇರುತ್ತೆ ಅಷ್ಟೇ ಗಾಡಿ, ಅವೆಲ್ಲ ಕಾಮನ್.
ಸೊ ಅದೆಲ್ಲ ಕಾಮನ್, ನಾರ್ಮಲ್.
ಬಟ್ ಗಾಡಿ ನಮಗೆ ಏನ್ ಬೇಕಾಗಿದೆ? ಇಂಜಿನ್ ಕ್ವಾಲಿಟಿ ಬೇಕಾಯ್ತಾ, ಇಂಜಿನ್ ಬಿಲ್ಡ್ ಬೇಕಾಯ್ತಾ, ಗೇರ್ ಬಾಕ್ಸ್ ವಾರಂಟಿ. ನಮ್ಮ ಚಾಂಪಿಯನ್ cars ಅಲ್ಲಿ ಎಲ್ಲಾ ವೆಹಿಕಲ್ಗೂ ಇಂಜಿನ್ ಗೇರ್ ಬಾಕ್ಸ್ ವಾರಂಟಿ ಕೊಟ್ಟೆ ಕೊಟ್ಟಿರ್ತೀವಿ 100%. ಮೈನರ್ ಮೈನರ್ ಏನಾದ್ರು ರಿಫರ್ಬ್ ಇದೆ, ರಿಫರ್ಬ್ ಕೂಡ ಮಾಡ್ಕೊಡೋಣ. ಈ ಲೋ ಬಜೆಟ್ ಅಲ್ಲಿ ನೋಡೋರ್ಗೆ ಒಂದ್ ಓವರ್ ವ್ಯೂ ತೋರಿಸ್ಬಿಡಿ ಸರ್.
ಸರಿ, ಕಾರ್ದು ಪ್ರೈಸ್ ಮಾಡ್ಲಿ ಹೇಳ್ಬಿಡಿ.
ಇದು ಕಂಪ್ಲೀಟ್ ಆಗಿ ಲೋ ಬಜೆಟ್, ಕಂಪ್ಲೀಟ್ ಆಗಿ ಲೋ ಬಜೆಟ್ ಎಲ್ಲ 1 1 1 20 1 30 ಬಜೆಟ್ ಅಲ್ಲಿ ಇರೋ ಗಾಡಿಗಳೆಲ್ಲ.
ಕಂಪ್ಲೀಟ್ ಆಗಿ ಲೋ ಬಜೆಟ್ ಗಾಡಿಗಳೇ. ಸೊ ನೋಡ್ತಾ ಇರ್ಬೋದು ಸರ್, ಪ್ರೈಸ್ ಮಾಡ್ಲು
ಸ್ಯಾಂಟ್ರೋ ನೋಡೋರ್ಗೆ even 2010 single owner Santro 1,25,000 NOC ಕೊಟ್ಬಿಡೋಣ.
ಅಷ್ಟೇ. ಇನ್ನೊಂದು ಸ್ಯಾಂಟ್ರೋ
2009 ಮಾಡಲ್, ಇದು ಕೂಡ ಸಿಂಗಲ್ ಓನರ್, ಕೇವಲ 99,000, 99,000 ಕೊಡ್ತಾ ಇದೀನಿ.
ಸರ್, ರೌಂಡ್ ಫಿಗರ್ 95 ಮಾಡ್ಬಿಡಿ sir.
95,000 fix price, no negotiable, fix price, no negotiable, fixed price, no negotiable.
So ನೋಡ್ತಾ ಇರ್ಬೋದು, 95,000ಗೆ ನಿಮ್ಗೆ ಮಾಡಿ ಕೊಡ್ತಾ ಇದ್ದಾರೆ sir.
95,000ಗೆ ಸ್ಯಾಂಟ್ರೋ ಕೊಡ್ತಾ ಇದೀನಿ. ಈವನ್ ವ್ಯಾಗನರ್ ನೋಡೋರ್ಗೆ ಇದು ಅದೇ ಪ್ರೈಸ್ ಅಲ್ಲಿ ಕೊಟ್ಬಿಡಿ ಸರ್.
WagonR 95.
95,000 ಫಿಕ್ಸ್ ಪ್ರೈಸ್ ಅಲ್ಲಿ ಕೊಟ್ಬಿಡಿ ವಿತ್ NOC.
ಅಂಡ್ ಇದು
ಇದು ಕರ್ನಾಟಕ ರಿಜಿಸ್ಟರ್ 2010 ಮಾಡಲ್, ಇದು ಕೂಡ ರೌಂಡ್ ಫಿಗರ್ 2 ಲಕ್ಷ ಕೊಟ್ಟು ಕೊಟ್ಬಿಡೋಣ sir.
Round figure 2 lakhs.
2 lakhs ಕೊಟ್ಬಿಡೋಣ.
i10
i10 2010 model, 2008 model ಇದೆ ನಿಮಗೆ ಹುಂಡೈ i10. ಇದರಲ್ಲೂ ಕೂಡ ಪ್ರೈಸ್ ನೋಡೋರ್ಗೆ ಕೇವಲ 1,45,000, 1,45,000 ಇದು ಕೊಟ್ಬಿಡೋಣ ಅಂತೆ. ಈವನ್ ಹುಂಡೈ ಗೆಟ್ಸ್ ನೋಡ್ತಾ ಇರೋರ್ಗೆ 1,25,000 ಹುಂಡೈ ಗೆಟ್ಸ್ ಕೊಟ್ಬಿಡೋಣ sir.
Getz
2010 single owner, ready NOC ಬಂದಿದೆ. i20 ನೋಡೋರ್ಗೆ Asta optional with sunroof ಇರೋ i20, just ಒಂದ್ ಮೈನರ್ ಸರ್ವಿಸ್ ಬೇಕಾಗಿದೆ ಅಷ್ಟೇನೆ. ಸ್ವಲ್ಪ ಬ್ರೇಕ್ಸ್ ಕೆಲಸ ಬಂದಿದೆ. ಓಪನ್ ಆಗಿ ವಿಡಿಯೋದಲ್ಲೇ ರಿವೀಲ್ ಮಾಡ್ತಾ ಇದೀನಿ. ಸಣ್ಣ ಪುಟ್ಟ ಒಂದ್ 5,000 to 10,000 ಖರ್ಚಿದೆ. ಇವತ್ತು ಸರ್ವಿಸ್ ಕೂಡ ಮಾಡ್ಕೊಡ್ತೀನಿ. ಪ್ರೈಸ್ ಪಾಯಿಂಟ್ ಆಫ್ ಕೊಡ್ತಾ ಇದೀನಿ, 2,95,000 ಕೊಟ್ಬಿಡ್ತೀನಿ.
2,95,000 final.
13 model Asta optional with sunroof ಇರೋ ಗಾಡಿ.
ಅದು ಕೂಡ ನಿಮ್ಗೆ ಸನ್ ರೂಫ್ ಎಲ್ಲ ಇದೆ. ಇನ್ನೊಂದು i20,
ಈವನ್ ಇನ್ನೊಂದು i20 ನೋಡೋರ್ಗೆ ಕರ್ನಾಟಕ ರಿಜಿಸ್ಟರ್ಡ್ 2012 ಮಾಡಲ್ i20 ಕೇವಲ 3,25,000ಗೆ. ಲೋನ್ ನೋಡೋರ್ಗೆ ಇದಕ್ಕೂ ಕೂಡ 50,000 ಡೌನ್ ಪೇಮೆಂಟ್ ಮಾಡ್ಕೊಟ್ರೆ ಇದಕ್ಕೂ ಕೂಡ ಲೋನ್ ಮಾಡ್ಕೊಡ್ತೀನಿ.
ಇದು ಆಸ್ಟಾ ಅಲ್ವಾ ಸರ್?
ಇಲ್ಲ, ಇದು ಕೂಡ ಸ್ಪೋರ್ಟ್ಸ್, ಇದು ಸ್ಪೋರ್ಟ್ಸ್ ವೇರಿಯಂಟ್.
ಸ್ಪೋರ್ಟ್ಸ್. ಅಂಡ್ ಅದೇ ತರ ಇನ್ನೊಂದು i10 ಗಾಡಿ ಇದೆ.
ಅದೇ ರೀತಿ ಇನ್ನೊಂದು i10 ನೋಡೋರ್ಗೆ ಕೇವಲ 2010 ಮಾಡಲ್ 1,75,000 ವಿತ್ NOC ಮಾಡ್ಕೊಡ್ತೀನಿ. ಕರ್ನಾಟಕ ನೋಡೋರ್ಗೆ 2,15,000 ಗೆ ಇವನ್ ಕರ್ನಾಟಕ ಕೂಡ ಮಾಡ್ಕೊಡ್ತೀನಿ.
ಅಂಡ್ ಅದೇ ತರ ಇಲ್ಲೊಂದು ಹೋಂಡಾ ಸಿಟಿ ಇದೆ ಗಾಡಿ,
ಸಿಟಿ ನೋಡೋರ್ಗೆ 2011 ಮಾಡಲ್, ಸೆಡಾನ್ ಕಿಂಗ್ ಅಂತಾನು ಹೇಳ್ಬೋದು. ಸಿಟಿ ಒಂದಲ್ಲ ಎರಡಿದೆ. 2011 ಮಾಡಲ್ ನೋಡೋರ್ಗೆ 2 ಲಕ್ಷ ರೌಂಡ್ ಫಿಗರ್ 1,99,000,
1,99,000ಗೆ final with Karnataka number ಆದ್ರೆ
1,99,000 fixed price. NOC with Karnataka ನೋಡೋರ್ಗೆ 2,60,000 ಕೊಡ್ಲಿ, ಕರ್ನಾಟಕ ಕೂಡ ಮಾಡ್ಕೊಡ್ತೀನಿ.
ಓಕೆ.
2,60,000ಗೆ ನಿಮಗೆ ಈವನ್ ಕರ್ನಾಟಕ ನೋಡೋರ್ಗೆ ಕರ್ನಾಟಕ ಕೂಡ.
ಸೊ ಹೋಂಡಾ cars ಎಲ್ಲ ಇಂಟರ್ನ್ಯಾಷನಲ್ ಬ್ರ್ಯಾಂಡ್, ನಾವೇನು ಹೇಳೋದೇ ಬೇಕಾಗಿಲ್ಲ, ಸೂಪರ್ ಆಗಿರುತ್ತೆ ಕಂಡೀಷನ್ ಎಲ್ಲ. ಅಂಡ್ ಅದೇ ತರ ಸಿವಿಕ್
ಅದೇ ರೀತಿ ಹೋಂಡಾ ಸಿವಿಕ್ ನೋಡೋರ್ಗೆ Karnataka registered 2010 model Civic, Karnataka ಗಾಡಿ, 2000 ಫ್ರೆಶ್. ಇದ್ರಲ್ಲೂ ಕೂಡ 5 ಇಯರ್ಸ್ ಫ್ರೆಶ್ FC ಕೂಡ ಮಾಡ್ಕೊಡ್ತೀನಿ.
ಪ್ರೈಸ್ ಪಾಯಿಂಟ್ ಆಫ್ ವ್ಯೂ ನೋಡೋರಿಗೆ 2,95,000 ಅಲ್ಲಿ ಕರ್ನಾಟಕ ರಿಜಿಸ್ಟರ್ಡ್ ಹೋಂಡಾ ಸಿವಿಕ್ ಕೊಡ್ತಾ ಇದೀನಿ.
ಅಂಡ್ ಅದೇ ತರ Chevrolet Sail sedan,
Chevrolet sail ನೋಡೋರ್ಗೆ 2013 model, diesel sedan king with after market alloy wheels hockey, diesel 20 to 25 mileage ಆರಾಮಾಗಿ ಬರುತ್ತೆ ಅಂತಾನು ಹೇಳ್ತೀನಿ. ಡೀಸೆಲ್ ಇಂಜಿನ್ ಕೇವಲ 1,65,000 ಆಗಿದೆ. 1.5 ಲಕ್ಷ ಆನ್ ಟೇಬಲ್ ಫಿಕ್ಸ್ ಪ್ರೈಸ್ ಅಲ್ಲಿ ಮಾಡ್ಕೊಡ್ತೀನಿ. 1.5 ಲಕ್ಷ, 1,50,000 ಕೊಟ್ಬಿಡೋಣ Round figure.
1,50,000 round figure. And ಇಲ್ಲೊಂದು ವೆಂಟೋ, ಅದು ಕೂಡ ಆರೆಂಜ್ ಕಲರ್.
ವೆಂಟೋ. ವೆಂಟೋ ನೋಡೋರ್ಗೆ, ಹೌದು, ನೋಡೋರ್ಗೆ ನಿಮಗೆ 11 ಮಾಡಲ್ ಪೆಟ್ರೋಲ್ ಇಂಜಿನ್ ಕೇವಲ 1,75,000 ಮಾತ್ರ. 175ಗೆ 2011 model dual tone dash board ಇರೋ ವೆಂಟೋ ಕೊಡ್ತಾ ಇದೀನಿ ನಿಮಗೆ. Petrol engine, 1.6 litre engine ಕೊಡ್ತಾ ಇದೀನಿ.
ಓಕೆ, 1.6 ಇದು. ಅಂಡ್ ಅದೇ ತರ ಇನ್ನೂ ಒಂದು ಹೋಂಡಾ ಸಿಟಿ.
ಅದೇ ಹೋಂಡಾ ಸಿಟಿ ನೋಡೋರ್ಗೆ ಈವನ್ 2010 ಮಾಡಲ್ ಅಲ್ಲಿ ಹೋಂಡಾ ಸಿಟಿ. ಇದು ಕರ್ನಾಟಕ ಟ್ಯಾಕ್ಸ್ ಪೇ ಆಗಿದೆ. ಜಸ್ಟ್ ರೀ ನಂಬರ್ ಒಂದೇ ಬರ್ಬೇಕಾಗಿರೋದು. ರೀ ನಂಬರ್ 1 ಆರ್ 2 ಡೇಸ್ ಅಲ್ಲಿ ಈವನ್ ನಂಬರ್ ಕೂಡ ಬಂದ್ಬಿಡುತ್ತೆ. ಆಲ್ಮೋಸ್ಟ್ ಎಲ್ಲಾ ವೆಹಿಕಲ್ಸ್ ಈ ಸಲ ಕರ್ನಾಟಕನೇ ಬಂದಿರೋದು. ಈ ಸಲ ಕರ್ನಾಟಕ ನಂಬರ್ ಆಗಿರೋ ಗಾಡಿಗಳು ನಿಮಗೆ.
ಓಕೆ,
Even 2010 model Karnataka registered Honda City 2,75,000 ಗೆ ಫೈನಲ್ ಪ್ರೈಸ್ ಅಲ್ಲಿ ಮಾಡ್ಕೊಡ್ತೀನಿ. Just 2,75,000, 2010 model Honda City top end. ಇದು ಕೂಡ VMT variant ನಿಮಗೆ.
ಟಾಪ್ ಎಂಡ್ ಗಾಡಿ,
ಅದೇ ರೀತಿ ಮಾರುತಿ ಸುಜುಕಿ ಸ್ವಿಫ್ಟ್ ಡಿಸೈರ್ ಅಲ್ಲಿ ನೋಡೋರ್ಗೆ ಡಿಸೈರ್ ವೆಹಿಕಲ್ ಕೂಡ ತಂದಿದ್ದೀನಿ. ಪೆಟ್ರೋಲ್ ZXI 2011, ಇದು ಕೂಡ Karnataka registered, Karnataka number plates ಕೂಡ ಬಂದಿದೆ. ನಂಬರ್ ಕೂಡ ಬಂದ್ಬಿಟ್ಟಿದೆ. 11 model ZXI petrol variant ಕೇವಲ 2,75,000, 2,75,000 ಗೆ.
Final.
Even Maruti Suzuki Karnataka registered 11 model ZXI full top end variant ನಿಮಗೆ ಗಾಡಿ ಇದೆ.
ZXI ಅಂದ್ರೆ full top end ಗಾಡಿ, ಅಲಾಯ್ ವೀಲ್ಸ್ ಎಲ್ಲ ಬರುತ್ತೆ.
ಬ್ರೋ, ಒಂದೇ ಒಂದ್ ನಿಮಿಷ, ವಿಡಿಯೋ ಮಾಡಿಸ್ತಾ ಇದೀನಿ ಬ್ರೋ. ಬ್ರೋ ಸ್ವೈ.
ನಮ್ ವಿಡಿಯೋದಲ್ಲಿ ಕೊನೆ ಕಾರು, ಬಟ್ ಆದ್ರೆ ಇದು 4x4 ಅನ್ಸುತ್ತೆ. ಅದು ಕೂಡ 6+1 seating, ಫ್ಯಾಮಿಲಿಗೆ ಮಾತ್ರ ಸೂಪರ್ ಆಗಿರುತ್ತೆ.
ಹೌದು, 4 wheel 6+1 ಅಲ್ಲ, 7+1 ಸೀಟಿಂಗ್.
7+1. Okay
ಸಣ್ಣಕ್ಕಿರೋರಂತೂ 10 ಜನ ಕಂಫರ್ಟಬಲ್ ಆಗಿ ಓಡಾಡ್ಬೋದು ಗಾಡಿ.
okay
Tata Aria 4 wheel drive, 2011, single owner, ready ಇರೋ ಗಾಡಿ. ಜಸ್ಟ್ ಒಂದ್ ವಾಶ್ ಮಾಡಿ ಸೆಲ್ಫ್ ಹೊಡಿದಿ, ಡೀಸೆಲ್ ಹಾಕೊಂಡು ಓಡಾಡ್ಬೇಕು. ಗಾಡಿ ಹಂಗ್ ನಿಂತಿದೆ. 10 ಜನ ಕಂಫರ್ಟೇಬಲ್ ಓಡಾಡ್ಬೋದು. ಒಳಗಡೆ ಟಿವಿ ಹಾಕ್ಸಿದ್ದಾರೆ, ಒಳಗಡೆ ಟಿವಿ ಇದೆ.
okay. ಸೊ ಇದು ಒಂಥರ ಮಿನಿ ಹೌಸ್ ತರಾನೇ ಕಾಣಿಸ್ತೈತೆ ಗಾಡಿ.
ವಿತ್ 10 ಏರ್ ಬ್ಯಾಗ್ ಇದೆ ಗಾಡಿಲಿ.
10 air bags, 4x4, 10 air bags, additional ಆಗಿ ಕ್ಯಾರಿಯರ್, 7+1 ಸೀಟಿಂಗ್, ಏನ್ ಬೇಕು ಅವೆಲ್ಲ ಇದೆ ಕಂಪ್ಲೀಟ್ ಆಗಿ.
10 air bags ಇದೆ ಗಾಡಿಲಿ ಹಾಕ್ಸ್ಬಿಟ್ಟಿದ್ದಾರೆ. ಈವನ್ ಟಿವಿ ಕೂಡ ಒಳಗಡೆ ಹಾಕ್ಸ್ಬಿಟ್ಟಿದ್ದಾರೆ. ಟಚ್ ಸ್ಕ್ರೀನ್ ಸಿಸ್ಟಮ್ ಕೂಡ ನಿಮಗೆ ಹಾಕ್ಸಿದ್ದಾರೆ. ಕಂಪ್ಲೀಟ್ ಆಗಿ ನಿಮಗೆ ಟೈರ್ ಕಂಡೀಷನ್ ಕೂಡ ತುಂಬಾ ಚೆನ್ನಾಗಿ ಮೇಂಟೈನ್ ಮಾಡಿದ್ದಾರೆ. ಜಸ್ಟ್ ವಾಶ್, ಹೌದು, ಡ್ಯುಯಲ್ ಎಕ್ಸಾಸ್ಟ್ ಬರುತ್ತೆ.
ಡ್ಯುಯಲ್ ಎಕ್ಸಾಸ್ಟ್ ಬರುತ್ತಾ? ಓಕೆ ಓಕೆ,
ವಿತ್ ಜಸ್ಟ್ ಒಂದ್ ವಾಶ್ ಮಾಡಿ ಪಾಲಿಶ್ ಮಾಡ್ಬೇಕಾಗಿರೋದು ಅಷ್ಟೇ ಗಾಡಿ. ಸ್ವಲ್ಪ ಮಳೆ ಸೀಸನ್ ಅಂತ ಹೇಳ್ಬಿಟ್ಟು ಮಳೆ ಬಿದ್ದಿರೋದ್ರಿಂದ ಸ್ವಲ್ಪ ಗಲೀಜ್ ಕಾಣಿಸ್ತಿದ್ರೆ.
ಹೌದೌದು.
ಪ್ರೈಸ್ ಯೋಚನೆ ಮಾಡ್ತಾ ಇದ್ರಾ?
275 ಕೊಟ್ಬಿಡೋಣ.
ಬರೀ 2,75,000.
ಬರೀ 2,75,000ಗೆ ನಿಮಗೆ ಆರ್ಯಾ ಕೊಡ್ತಾ ಇದ್ದು.
Tata Aria 4x4 with 10 air bags.
complete ಒಂದ್ family 10 air bags ಇರೋ ಗಾಡಿ ಜಸ್ಟ್ 2,75,000 ಕೊಡ್ತಾ ಇದೀನಿ. ಇನ್ನ ವೆಹಿಕಲ್ಸ್ ಬರ್ತಾ ಇದೆ ಅಂತಾನು ಹೇಳ್ತೀನಿ. ಕಂಪ್ಲೀಟ್ ಆಗಿ ಸ್ಟಾಕ್ ನಮ್ಮ ಹತ್ರ ಬರ್ತಾನೆ ಇರುತ್ತೆ. XUV ಅಂತೂ ಬರ್ತಾನೆ ಇರುತ್ತೆ. ಈವನ್ ನಾನು ವಿಡಿಯೋ ಸ್ಟಾರ್ಟಿಂಗ್ ಇಂಟ್ರೊಡಕ್ಷನ್ ಅಲ್ಲೂ ರಿವೀಲ್ ಮಾಡಿದೆ, 2015 ಮಾಡಲ್, 30,000 ಓಡಿರೋ XUV ಕೂಡ ಬರ್ತಾ ಇದೆ. ಕಂಪ್ಲೀಟ್ ಆಗಿ ಸ್ಟಾಕ್ ಬಂದಿದೆ ಈ ಸಲ ಚಾಂಪಿಯನ್ cars ಅಲ್ಲಿ. ದಯವಿಟ್ಟು ವೀಕ್ಷಕರೇ, ಕಾಲ್ ಪಿಕ್ ಮಾಡಕ್ ಆಗ್ತಾ ಇಲ್ಲ ಅಂತಂದ್ರೆ ನಮ್ ಕೈಯಲ್ಲಿ
ನೀವು ಒಂದು ಮೆಸೇಜ್ ಮಾಡ್ಬಿಡಿ ಸಾಕು, ರಿಪ್ಲೈ ಮಾಡ್ತಾರೆ.
ಒಂದು ವಾಟ್ಸ್ಆಪ್ ಅಲ್ಲಿ ಮೆಸೇಜ್ ಮಾಡಿ ಸಾಕು, ಹಾಯ್ ಅಂತ ಒಂದು ಪಿಂಗ್ ಮಾಡಿ. ಈವನ್ ನಮ್ಮ ಕ್ಯಾಟ್ಲಾಗ್ ಕೂಡ ಡಿಸ್ಕ್ರಿಪ್ಷನ್ ಅಲ್ಲೂ ಕೂಡ ಹಾಕಿದ್ದಾರೆ, ಕ್ಯಾಟ್ಲಾಗ್ ಲಿಂಕ್ ಕೂಡ. ಕಂಪ್ಲೀಟ್ ವೆಹಿಕಲ್ಸ್ ಸ್ಟಾಕ್ ಲಿಸ್ಟ್ ಕೂಡ ನಾವು ಕ್ಯಾಟ್ಲಾಗ್ ಅಲ್ಲಿ ಅಪ್ಡೇಟ್ ಮಾಡಿರ್ತೀವಿ. ನಿಮ್ಮ ಕನಸಿನ ಗಾಡಿ ಈ ವಿಡಿಯೋದಲ್ಲಿ ಸಿಕ್ಲಿ. ಅಕಸ್ಮಾತ್ ಸಿಗ್ತಾ ಇಲ್ಲ, ನಿಮ್ಗೆ ಯಾವ್ದಾದ್ರು ರಿಕ್ವೈರ್ಮೆಂಟ್ ಬೇಕಾಗಿದೆ ಅಂದ್ರೂ ಕೂಡ ಡೈರೆಕ್ಟ್ ಆಗಿ ಫಸ್ಟ್ ನಂಬರ್ ನಂದೇ ಇರೋದು, ಡೈರೆಕ್ಟ್ ಆಗಿ ನನಗೆ ಕಾಲ್ ಮಾಡಿ. ಇನ್ ಕೇಸ್ ಕಾಲ್ ಪಿಕ್ ಮಾಡಕ್ ಆಗ್ತಾ ಇಲ್ಲ, ವಾಟ್ಸ್ಆಪ್ ಅಲ್ಲಿ ನಿಮ್ ರಿಕ್ವೈರ್ಮೆಂಟ್ ನಮಗೆ ಹಾಕಿ ಸಾಕು, ಕಂಪ್ಲೀಟ್ ಆಗಿ ಡೀಟೇಲ್ಸ್ ತಲುಪಿಸ್ತೀವಿ ಅಂತ ಹೇಳ್ತೀವಿ.
ಕಾಲ್ ಮಾಡಿದ್ರೆ ಸಾಕು, ಡೀಟೇಲ್ಸ್ ಎಲ್ಲ ಹೇಳ್ತೀರಾ.
ಮುಗಿಸ್ತೀವಿ, ಧನ್ಯವಾದಗಳು.
Okay, thank you sir. So ನಾವು ಇವಾಗ ವಿಡಿಯೋ ಮಾಡ್ಬೇಕಾದ್ರೆ ಜಸ್ಟ್ ಇನ್ನು ವಿಡಿಯೋ ಮಧ್ಯದಲ್ಲೇ ಇದೆ, ಆಡಿ ಬರ್ತೈತೆ, ನೋಡ್ತಾ ಇರ್ಬೋದು.
ಆಡಿ ಬರ್ತಾ ಇದೆ. ಆಡಿ ಬಂದ್ಬಿಟ್ಟು ಆಡಿ Q5 ಇದು.
ಆಡಿ ಯಾವ ಸರ್ ಇದು? Q7, Q5.
Audi Q5 2012 model ಗಾಡಿ, 2012, second owner, Maharashtra registered, 1 lakh ಓಡಿರೋ ಗಾಡಿ ನಿಮಗೆ.
Okay okay okay,
ಈವನ್ ನೋಡ್ಬೋದು, ಇದ್ರ ಹೆಡ್ಲೈಟ್ಸ್ ಆಗ್ಲಿ ನಿಮಗೆ ಕಂಪ್ಲೀಟ್ ಒಂದ್ ಬಾಡಿ ಲುಕ್ ಅಲ್ಲೂ ಕೂಡ ನೋಡ್ತೀರಾ ಅಂದ್ರೆ neat and well maintained, just arrived with polish ಹಾಕ್ಬಿಟ್ಟು ಇವಾಗ್ಲೇ ಬರ್ತಾರ ಗಾಡಿ.
ಹೌದು.
ವಿತ್ ಸನ್ ರೂಫ್ ಸಮೇತ ಇದೆ ನಿಮಗೆ ಗಾಡಿ. ಡೀಸೆಲ್ ವೇರಿಯಂಟ್ ಅಲ್ಲಿ ನಿಮಗೆ ಆಟೋಮ್ಯಾಟಿಕ್ ಟ್ರಾನ್ಸ್ಮಿಷನ್ ಅಲ್ಲಿ ಗಾಡಿ ನೋಡೋರ್ಗೆ ಬಜೆಟ್ ಅಲ್ಲಿ ಕೊಡ್ತಾ ಇದೀನಿ. ಏನ್ ಬಜೆಟ್ ಯೋಚನೆ ಮಾಡ್ತಾ ಇದೀರಾ? 4,75,000 ಕೊಡ್ತಾ ಇದೀನಿ.
ಬರೀ 4,75,000ಗೆ ನಿಮ್ಗೆ ಪ್ರೀಮಿಯಂ ವೆಹಿಕಲ್.
12 ಮಾಡಲ್ ಗಾಡಿ ಸರ್.
Okay
market value check ಮಾಡ್ಕೊಳ್ಳಿ, ಬಿಲೋ 9 ಲ್ಯಾಕ್ಸ್, 10 ಲ್ಯಾಕ್ಸ್ ಯಾರು ಕೊಡ್ಲಿ. ನಾನು ಈ ಗಾಡಿ ಡೈರೆಕ್ಟ್ ಆಗಿ ಶೋರೂಮ್ ತಗೊಂಡೋಗಿ ಚೆಕ್ ಮಾಡ್ಕೊಂಬರ್ಲಿ, ಆ condition ಇಲ್ಲಿದೆ.
okay
2012 model Audi Q5 with sunroof ಇರೋ ಗಾಡಿ, ಡೀಸೆಲ್ 2 ಲೀಟರ್ ಇಂಜಿನ್, 4,75,000 ಮಾಡ್ಕೊಡ್ತಾ ಇದೀನಿ.
okay.
Just arrived vehicle, even pics ಕೂಡ ತೆಗ್ದಿಲ್ಲ. ವಿಡಿಯೋ ಅಪ್ಲೋಡ್ ಮಾಡಿ ಫಸ್ಟ್ ಕಸ್ಟಮರ್ ಯಾರಾಗಿರ್ತಾರೆ ಅವ್ರಿಗೆ ಇದ್ರ ಮೇಲೆ ಒಂದು ಡಿಸ್ಕೌಂಟ್ ಪ್ಲಸ್ ಒಂದು ಧಮಾಕ ಆಫರ್ ಸಮೇತ ಕೊಡ್ತೀನಿ ಗಾಡಿ.
ಸೊ ನೋಡ್ತಾ ಇರ್ಬೋದು, ಇದು ಬಂದ್ಬಿಟ್ಟು premium vehicle, Audi Q5, 2 litre diesel engine, full top end ಗಾಡಿ. ನಿಮ್ಗೆ ಸನ್ರೂಫ್ ಕೂಡ ಬರುತ್ತೆ ನಿಮ್ಗೆ.
ಈವನ್ ಇಂಟೀರಿಯರ್ ವೈಸ್ ಅಲ್ಲಿ ನೋಡ್ತೀರಾ ಅನ್ನೋರಿಗೆ ಆಟೋಮ್ಯಾಟಿಕ್ ಟ್ರಾನ್ಸ್ಮಿಷನ್ ನೋಡ್ಬೋದು. ಒಳಗಡೆ ಇಂಟೀರಿಯರ್ ಕೂಡ ನೋಡಿ, ತುಂಬಾ neat and well condition maintain ಮಾಡಿದ್ದಾರೆ. ಈವನ್ ವೀಕ್ಷಕರೇ, ಈವನ್ ಇದು ಕೂಡ ಇಂಜಿನ್ ಸೌಂಡ್ ಕೂಡ ಕೇಳಿಸ್ಕೊಳ್ಳೋರು ನೋಡ್ಕೊಳ್ಳಿ. ಗಾಡಿ ರನ್ನಿಂಗ್ ಇರೋದು ನಮಗೆ ಗೊತ್ತಾಗಲ್ಲ. ಎಲ್ಲರೂ ಹೇಳ್ತಾರೆ ಇಂಜಿನ್ ರೂಮ್ ಅಲ್ಲಿ ಗಾಡಿ ರನ್ನಿಂಗ್ ಮಾಡಿ ತೋರಿಸಿ ಅಂತ.
ಹೌದು.
ಸ್ವಲ್ಪ ಮುಂದೆ ನೋಡ್ಕೋಬಹುದು, ವಿಡಿಯೋದಲ್ಲಿ ತುಂಬಾ ಅಬ್ಸರ್ವ್ ಮಾಡಿ ನೋಡಿ, ಗಾಡಿಲಿ ಒಂದ್ ಮೈನರ್ ಸೌಂಡ್ ಕೂಡ ಇಲ್ಲ.
ಸೊ ನೋಡಿ, ನಿಮ್ಗೆ ಗಾಡಿ ಸೌಂಡೇ ಕೇಳಿಸಲ್ಲ.
ಆ ತರ ಇಟ್ಟಿದ್ದಾರೆ ಗಾಡಿ. Just arrive, Maharashtra registered, with NOC ಮಾಡ್ಕೊಡ್ತಾ ಇದ್ದೀನಿ. Just 4,75,000, below 5 lakh budget ಅಲ್ಲಿ ಪ್ರೀಮಿಯಂ ಅಲ್ಲಿ ನಾನು ಓಡಾಡ್ಬೇಕಪ್ಪ ಅನ್ನೋರಿಗೆ Q5 ಕೊಡ್ತಾ ಇದ್ದೀನಿ 4,75,000ಗೆ. ಕಾಲ್ ಮಾಡಿ. ನಮಸ್ಕಾರ ವೀಕ್ಷಕರ, welcome back to Champion Cars. ಇವತ್ತು ನಮ್ಮ ರಂಧೀರ್ ಸರ್ ಅವರು, ಕಿಂಗ್ ಕರ್ನಾಟಕ ವರ್ಲ್ಡ್ ಅವರು ಚಾಂಪಿಯನ್ cars ಅಲ್ಲಿ ಬಂದಿದ್ದಾರೆ. ಏನಪ್ಪಾ ಇವತ್ತು ಚಾಂಪಿಯನ್ cars ಸ್ಪೆಷಾಲಿಟಿ ಅಂತಂದ್ರೆ, ಕಂಪ್ಲೀಟ್ ಆಗಿ ಸ್ಟಾಕ್ ಫಿಲ್ ಆಗಿದೆ. ನೋಡ್ಬೋದು, ಕರ್ನಾಟಕ ರಿಜಿಸ್ಟರ್ಡ್ ವೆಹಿಕಲ್ ಅಲ್ಲಿ ಕರ್ನಾಟಕ ಮಾರುತಿ ಡಿಸೈರ್ ಗಳು ಬಂದಿದೆ ನಮ್ಮ ಹತ್ರ, ಸ್ವಿಫ್ಟ್ ಗಳು ಬಂದಿದೆ, SUV segment, hatchback segment, sedan segment. Even budget ಅಲ್ಲಿ ಇವತ್ತು ಆಡಿ ಕೂಡ ಕೊಡ್ತಾ ಇದೀನಿ ನಿಮಗೆ. ಜಸ್ಟ್ ಬಿಲೋ 5 ಲ್ಯಾಕ್ಸ್ ಬಜೆಟ್ ಅಲ್ಲಿ ಈವನ್ ಆಡಿ Q5 ಕೂಡ ಕೊಡ್ತಾ ಇದೀನಿ. ಕಂಪ್ಲೀಟ್ ಆಗಿ ನೀವು ಓವರ್ ಆಲ್ ಒಂದು ಸ್ಟಾಕ್ ನೋಡ್ಬೋದು, ಕಂಪ್ಲೀಟ್ ಫಿಲ್ ಆಗಿದೆ. ಈವನ್ ನಮ್ಮ ಯಾರ್ಡ್ ಅಲ್ಲೂ ಕೂಡ ನೋಡ್ಬೋದು, ಕಂಪ್ಲೀಟ್ ಆಗಿ ಸ್ಟಾಕ್ ಫಿಲ್ ಆಗಿದೆ ನಿಮಗೆ. ಈವನ್ ಯೂಟ್ಯೂಬ್ ಡಿಸ್ಕ್ರಿಪ್ಷನ್ ಲಿಂಕ್ ಕೂಡ ಸ್ಕ್ರೀನ್ ಮೇಲೆ ಇದೆ. ಈವನ್ ರೀಲ್ಸ್ ಕೂಡ ಅಪ್ಲೋಡ್ ಆಗಿದೆ. ದಯವಿಟ್ಟು ಪೇಜ್ ನ ಫಾಲೋ ಮಾಡಿ. ಈವನ್ ಚಾಂಪಿಯನ್ cars ಕೂಡ ಪೇಜ್ ಇದೆ, ಅದ್ರಲ್ಲೂ ಕೂಡ ಡೈಲಿ ವ್ಲಾಗ್ಸ್ ಬರ್ತಾ ಇರ್ತದೆ, ಫಾಲೋ ಮಾಡಿ. ಈವನ್ ಮೇಲ್ಗಡೆ ಸ್ಕ್ರೀನ್ ಮೇಲೂ ಕೂಡ ನಂಬರ್ ಸ್ಕ್ರಾಲ್ ಆಗ್ತಾ ಇದೆ, ಅದೇ ನಂಬರ್ಗೆ ಡೈರೆಕ್ಟ್ ಆಗಿ ಕಾಲ್ ಮಾಡಿ.